ಹಾಂ, ಕೇಕ್ ಕಟ್ ಮಾಡಿ ಸರ್. ಯಾರೋ ಒದ್ದಾಡತ್ತಾರ ನೋಡಿ, ಜರ ಶಾಂತ ಕೊಡ್ರಿ, ಊಟ ಆಗ್ತಾನ. ಈಚೆಗೆ ಬರ್ರಿ, ಈಚೆಗೆ ಬರ್ರಿ, ಈ ಕಡೆ ಬರ್ರಿ.
ಎಲ್ರು ಈ ಕಡೆ ನೋಡ್ರಿ.
ಮುಂದೆ ಬರ್ರಿ, ಮುಂದೆ ಬರ್ರಿ, ಅಲ್ಲಿ ಮುಂದೆ ಬರ್ರಿ, ಮುಂದೆ ಬರ್ರಿ, ಇನ್ನ ಈ ಕಡೆ ಬರ್ರಿ. ಇಲ್ಲಿ ಬರ್ರಿ ಮುಂದೆ, ಫೋಟೋ ಕಟ್ಟಾಗ್ಲತ್ತದ.
ಎಲ್ಲರೂ ಬ್ಯಾಕ್ ಬರ್ರಿ, ಬ್ಯಾಕ್ ಬರ್ರಿ.
ಮುಂದೆ ಹೋಗ್ಬೇಡ್ರಿ ಯಾರು ಇನ್ನೊಂದು.
ಮೇಡಮ್.
ಫೋಟೋ ಕಟ್ಟಾಗ್ಲತ್ತದ.
ನಮಸ್ಕಾರ.
ಎಲ್ಲರೂ ಹಿಂದ್ ಬರ್ರಿ.
ಹಾಂ, ಬಂದೇವಣ್ಣ.
ಇವತ್ತು ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅವರ ಕಚೇರಿಯಲ್ಲಿ ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆ ನಿಮಿತ್ತ ನಾವೆಲ್ಲ ಇಲ್ಲಿ ಸೇರಿದ್ದೇವೆ.
ನಾವು ಒಂದು ಸ್ವಲ್ಪ ಬ್ಯಾಕ್.
ಪ್ರಥಮವಾಗಿ ನಾನು ನನ್ನ ಪರವಾಗಿ ಎಲ್ಲ ಮಹಿಳೆಯರಿಗೆ, ನಮ್ಮ ಸಹೋದರಿಯರಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಎಲ್ಲರೂ ಈ ಕಡೆ ನೋಡ್ರಿ.
ಜೀವನ ಚಕ್ರ ನಡಿಬೇಕು ಅಂತ ಹೇಳಿದ್ರೆ ಬರೀ ಪುರುಷರಷ್ಟೇ ಅಲ್ಲ, ಮಹಿಳೆಯರು ಬೇಕು. ಮಹಿಳೆಯರೇ ಇರದೇ ಇದ್ದರೆ ಈ ಜಗತ್ತೇ ಇರ್ತಾ ಇರಲಿಲ್ಲ. ಇವತ್ತು ಪುರುಷ ಪ್ರಧಾನವಾದಂಥ ಈ ಒಂದು ಸಮಾಜದಲ್ಲಿ, ಅದರಲ್ಲಿ ವಿಶೇಷವಾಗಿ ನಮ್ಮ ದೇಶದಲ್ಲಿ ನಮ್ಮ ಪೂರ್ವಜರೆಲ್ಲರೂ ಮಹಿಳೆಯರಿಗೆ ಅತ್ಯಂತ ಗೌರವಯುತವಾಗಿ, ಅವರಿಗೆ ಪೂಜನೀಯ ಭಾವನೆಯಿಂದ ನೋಡಿಕೊಂಡು ಬರುವಂಥದ್ದು ಒಂದು ಸಂಸ್ಕಾರ ಇದೆ, ಒಂದು ಸಂಸ್ಕೃತಿ ಇದೆ.